ರೌದ್ರಿನಾಮ ಸಂವತ್ಸರ, ಒಂದೇ ಸಂವತ್ಸರದಲ್ಲಿ ಶ್ರೀಮದ್ ವ್ಯಾಸರಾಯರು ಭರತಖಂಡದಾದ್ಯಂತ ಸಾಕಷ್ಟು ಮುಖ್ಯಪ್ರಾಣದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಈ ಗೂಳೂರಲ್ಲಿ ನೆಲೆಸಿರುವಂತಹ ಈ ಮುಖ್ಯಪ್ರಾಣ ದೇವರು ಸಹ ಒಂದಾಗಿರ್ತದೆ. ಇದು ತುಮಕೂರು ಜಿಲ್ಲೆ ಕುಣಿಗಲ್ ಮುಖ್ಯ ರಸ್ತೆ ಗೂಳೂರು ಎಂಬ ಗ್ರಾಮದಲ್ಲಿ ಈ ದೇವಾಲಯ ಸಿಗ್ತದೆ. ಇಲ್ಲಿ ಬರತಕ್ಕಂಥ ಭಕ್ತಾದಿಗಳಿಗೆಲ್ಲ ಆ ಶೂಲದ ಹನುಮಂತರಾಯ ದೇವರು ತನ್ನ ಕೃಪಕಟಾಕ್ಷದಿಂದ ಭಕ್ತರ ಸಂಕಟಗಳನ್ನೆಲ್ಲ ಹೋಗಲಾಡಿಸ್ತಾ ಇದ್ದಾನೆ ಸ್ವಾಮಿ. ಮತ್ತು ವಿಶೇಷವಾಗಿ ಸರಿಸುಮಾರು ಒಂದು 35 ಗ್ರಾಮಗಳಿಗೆ ಒಡೆಯನಾಗಿದ್ದಾನೆ ಈ ಶೂಲದ ಹನುಮಂತರಾಯ ಸ್ವಾಮಿ. ಮತ್ತು ಎಷ್ಟೋ ಕೋರ್ಟು ಕಚೇರಿ ಈ ರೀತಿಯಾಗಿ ಅಲ್ಲಿ ಬಗೆಹರಿಯದಂಥ ಸಮಸ್ಯೆಗಳನ್ನು ಕೂಡ ಇಲ್ಲಿ ಬಗೆಹರಿಸಿಕೊಂಡು ಹೋಗುವಂತಹ ಒಂದು ನಿದರ್ಶನಗಳು ಸಾಕಷ್ಟಿದೆ. ಮತ್ತು ಈ ಪ್ರಾಂತ್ಯದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕಾದರೂ ಸಹ ಮೊದಲು ಈ ಶೂಲದ ಹನುಮಂತರಾಯ ಸ್ವಾಮಿಯವರಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿ ಪುಷ್ಪ ವರಪ್ರಸಾದವನ್ನು ಕೇಳಿ ಆ ಭಗವಂತನ ಒಂದು ಅನುಮತಿಯನ್ನು ಪಡೆದು ಆ ಶುಭ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದು ಈ ಪ್ರಾಂತ್ಯದ ಒಂದು ಸಂಪ್ರದಾಯ. ಮತ್ತು ಇಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು, ಮದುವೆ, ಮುಂಜಿ, ಗೃಹ ಪ್ರವೇಶಗಳಾದರೆ ಈ ಸ್ವಾಮಿಯರ ಉತ್ಸವ ಮೂರ್ತಿಯನ್ನು ಮನೆಗೆ ತಗೊಂಡೋಗಿ ಅಲ್ಲಿ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ ಕಳಿಸಿಕೊಡ್ತಕ್ಕಂಥದ್ದು ಈ ಪ್ರಾಂತ್ಯದ ಒಂದು ಸಂಪ್ರದಾಯ. ಅದೇ ರೀತಿಯಾಗಿ ಇಲ್ಲಿ ನಡ್ಕೊಂಡು ಬಂದಿದೆ. ಮತ್ತು ನಾನು ಆಗಲೇ ಹೇಳದಂತೆ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬುದಕ್ಕೆ ಸಾಕಷ್ಟು ಕುರುಹುಗಳು ಈ ಒಂದು ಮುಖ್ಯಪ್ರಾಣ ದೇವರಲ್ಲಿ ನಾವು ಕಾಣಬಹುದು. ಅದರ ಸ್ವಾಮಿಯ ನಿಜರೂಪ ದರ್ಶನವನ್ನು ಇದೇ ವಾಹಿನಿಯಲ್ಲಿ ತಾವೆಲ್ಲರೂ ಗಮನಿಸಿ. ನಾನು ಏನು ಹೇಳದಂತೆ ಆ ಎಲ್ಲ ಕುರುಹುಗಳು ಆ ಸ್ವಾಮಿಯ ವಿಗ್ರಹದಲ್ಲಿ ಗೋಚರಿಸ್ತದೆ. ಹಾಗಾಗಿ ಎಲ್ಲ ಭಕ್ತ ಮಹಾಶಯರು ಸ್ವಾಮಿಯ ದರ್ಶನವನ್ನು ಪಡೆದು ಈ ಶೂಲದ ಹನುಮಂತರಾಯ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಓಂ ಪರ್ಯಾಪ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತೆ ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ ಜಯತೆ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಶ್ರೀ ಸ್ವಾಮಿ ಪರಬ್ರಹ್ಮಣೇ ನಮಃ. ಕರ್ಪೂರನೀರಾಂಜನಂ ದರ್ಶಯಾಮಿ. ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.